ಅಂದಾವರೆ ಮುಂದಾವರೆ ಮತ್ತೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ.
ಸಂಗಮದಲ್ಲಿ ಮುಳುಗಿ ಪಾಪ ತೊಳೆದುಕೊಂಡ ಪವಿತ್ರ ಗೌಡ. ಮಹಾಕುಂಭದಲ್ಲಿ ಭಾಗಿಯಾಗಿದ್ದ ವಿಡಿಯೋ ಹಾಕಿರುವ ಪವಿತ್ರ, ಮೌನಿ ಅಮಾವಾಸ್ಯೆಯಂದು ಶಾಹಿ ಸ್ನಾನದ ಪುಣ್ಯ ಸಿಕ್ಕ ನಾನೇ ಧನ್ಯ, ಹರ ಹರ ಮಹಾದೇವ ಅಂತ ಪೋಸ್ಟ್ ಹಾಕಿರುವ ಪವಿತ್ರ ಗೌಡ. ನಟಿಯಿಂದ ಸ್ನಾನ ಮಾಡಿ ಪೂಜೆ ಮಾಡಿ ಕಾಫಿ ಹೀರುವ ರೀಲ್ಸ್. ಈ ಹಿಂದೆ ಶಿರಡಿ ಸಾಯಿಬಾಬಾ ದೇವಾಲಯಕ್ಕೆ ಪವಿತ್ರ ಗೌಡ ಭೇಟಿ, ಆ ವಿಡಿಯೋವನ್ನ ಕೂಡ ಪೋಸ್ಟ್ ಮಾಡಿದ್ದ ಪವಿತ್ರ ಗೌಡ. ಜೈಲಿಂದ ರಿಲೀಸ್ ಆದ ಬಳಿಕ ಟೆಂಪಲ್ ರನ್ ಮಾಡ್ತಾ ಇರೋ ಪವಿತ್ರ ಗೌಡ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರ ಗೌಡ ರಿಲೀಸ್ ಆಗ್ತಾ ಇದ್ದಂತೆ ಟೆಂಪಲ್ ರನ್ ಅಲ್ಲಿ ಬ್ಯುಸಿಯಾಗಿದ್ದಾರೆ. ಬೇರೆ ಬೇರೆ ದೇಗುಲಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಶಿರಡಿ ಸಾಯಿಬಾಬನ ದರ್ಶನವನ್ನ ಪಡೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋವನ್ನ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿದ್ರು. ಇದೀಗ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳದಲ್ಲಿ ಪವಿತ್ರ ಗೌಡ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಪುಣ್ಯ ಸ್ನಾನ ಮಾಡಿದ್ದಲ್ಲದೆ ಅದನ್ನ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಕೂಡ ಮಾಡಿದ್ದಾರೆ. ಕ್ಯಾಪ್ಷನ್ ಕೂಡ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಮೌನಿ ಅಮಾವಾಸ್ಯೆಯಂದು ಶಾಹಿ ಸ್ನಾನ ಮಾಡಿದ ನಾನೇ ಧನ್ಯ, ಇದರಿಂದ ನನ್ನ ನೆಗೆಟಿವ್ ಎನರ್ಜಿಗಳು ಹೊರಟು ಹೋಯ್ತು ಅನ್ನೋ ರೀತಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಸಂಗಮದಲ್ಲಿ ಮುಳುಗಿ ಏಳುವ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪವಿತ್ರ ಗೌಡ ಶೇರ್ ಮಾಡಿಕೊಂಡಿದ್ದಾರೆ. ಮೌನಿ ಅಮಾವಾಸ್ಯೆಯಂದು ಸಂಗಮದಲ್ಲಿ ಶಾಹಿ ಸ್ನಾನ ಮಾಡೋದಕ್ಕೆ ಅವಕಾಶ ಸಿಕ್ಕ ನಾನೇ ಧನ್ಯಳಾಗಿದ್ದೇನೆ ಅಂತ ಪೋಸ್ಟ್ ಅನ್ನ ಮಾಡಿದ್ದಾರೆ. ಪುಣ್ಯ ಸ್ನಾನ ಮಾಡಿರುವ ವಿಡಿಯೋವನ್ನ ರೀಲ್ಸ್ ಮಾಡಿರುವ ಪವಿತ್ರ ಗೌಡ ವಿಡಿಯೋದಲ್ಲಿ ಸ್ನಾನ ಮಾಡುವ ದೃಶ್ಯ ಹಾಗೆ ಪೂಜೆ ಮಾಡುವ ದೃಶ್ಯ, ಕಾಫಿ ಹೀರುವ ದೃಶ್ಯ ಎಲ್ಲವನ್ನ ಕೂಡ ಮಾಡಿ ಎಡಿಟ್ ಮಾಡಿ ಹಾಕಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಶಿರಡಿ ಸಾಯಿಬಾಬನ ದೇವಾಲಯಕ್ಕೆ ಭೇಟಿ ಕೊಟ್ಟರು. ಆ ವಿಡಿಯೋವನ್ನ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿದ್ರು. ದೇವಾಲಯಗಳಿಗೆ ಹೋಗ್ಬೇಕು ಅಂತಲೇ ಕೋರ್ಟ್ನಿಂದ ಪವಿತ್ರ ಗೌಡ ಈಗಾಗಲೇ ಒಂದು ಅನುಮತಿಯನ್ನ ಕೂಡ ಪಡ್ಕೊಂಡ್ರು. ಕೆಲವೊಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ, ಅದಕ್ಕೆ ಅನುಮತಿ ಬೇಕು, ಬೆಂಗಳೂರು ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಪರ್ಮಿಷನ್ ಅನ್ನ ಕೋರ್ಟ್ನಿಂದ ಪಡ್ಕೊಂಡ್ರು. ಅದರ ಬೆನ್ನಲ್ಲೇ ಟೆಂಪಲ್ ರನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಸಂಗಮದಲ್ಲಿ ಸ್ನಾನ ಮಾಡಿರುವಂತಹ ರೀಲ್ಸ್ಗೆ ನೆಟ್ಟಿಗರು ಅನೇಕ ರೀತಿ ಕಮೆಂಟ್ಸ್ ಕೂಡ ಹಾಕಿದ್ದಾರೆ. ಪಾಪದ ಕೆಲಸ ಮಾಡಿ ಪಾಪ ತೊಳ್ಕೊಳ್ಳೋದಕ್ಕೆ ಮಹಾಕುಂಭಕ್ಕೆ ಹೋಗಿದ್ದೀರಾ ಅಂತ ಕೆಲ ನೆಟ್ಟಿಗರು ಪವಿತ್ರ ಗೌಡಗೆ ಕುಟುಕಿದ್ದಾರೆ. ಇನ್ನು ಕೆಲವರು ನಿಮ್ಮದು ಹಾಗೂ ದರ್ಶನ್ ಅವರ ಪ್ರೇಮ ಎಷ್ಟು ಪವಿತ್ರ ಅನ್ನೋದು ನಿಮಗೆ ಮಾತ್ರ ಗೊತ್ತಿದೆ, ಯಾವುದೇ ಕಾರಣಕ್ಕೂ ಪ್ರಪಂಚ ಪ್ರಳಯ ಆದ್ರೂ ಸರಿ ದರ್ಶನ್ ಬಿಟ್ಟು ದೂರವಾಗಿ ಬದುಕಬೇಡಿ ಅಂತ ಒಂದಷ್ಟು ಜನ ಕಮೆಂಟ್ ಹಾಕಿದ್ದಾರೆ.
ಇನ್ನು ಕೆಲವರು ದರ್ಶನ್ ಸಂಬಂಧಕ್ಕೆ ಇತಿಶ್ರೀ ಹಾಡ್ತಾ ಇದೀಯಾ, ಎಲ್ಲವನ್ನ ಹಾಳು ಮಾಡಿ ಪ್ರಚಾರಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾ ಇದೀಯಾ ಅಂತ ಟೀಕೆಯನ್ನ ಮಾಡಿದ್ದಾರೆ. ಹೆಚ್ಚಿನವರು ಎಲ್ಲವನ್ನ ಮರೆತು ಇನ್ಮುಂದೆ ಒಂದೊಳ್ಳೆ ಜೀವನ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತ ಹರಿಸಿದ್ದಾರೆ. ಒಟ್ನಲ್ಲಿ ಪವಿತ್ರಾಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆದಾಗ್ಲೂ ಪೋಸ್ಟ್ಗಳನ್ನ ಹಾಕಿದಾಗ್ಲೂ ಮತ್ತೆ ಮತ್ತೆ ದರ್ಶನ್ ಹೆಸರನ್ನ ಮುನ್ನೆಲೆಗೆ ತರ್ತಾ ಇರೋದು ಸತ್ಯ. ಅಭಿಮಾನಿಗಳು ಏನೇ ಫೋಟೋ ಹಾಕಿದ್ರು ಅದಕ್ಕೆ ದರ್ಶನ್ ಅವರನ್ನ ಲಿಂಕ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಪವಿತ್ರಾಗೌಡ ಟೆಂಪಲ್ ರನ್ ಅಲ್ಲಿ ಬಿಸಿ ಹಾಕಿದ್ದಾರೆ, ಸಾಲು ಸಾಲು ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ರೆ, ಅತ್ತ ವಿಜಯಲಕ್ಷ್ಮಿ ಕೂಡ ಏನೋ ಒಂಥರ ಟಕ್ಕರ್ ಕೊಡುವಂತೆ ಕಾಣಿಸ್ತಾ ಇದೆ. ಅವರು ಕೂಡ ನಿರಂತರವಾಗಿ ಪೋಸ್ಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೆ ಇದ್ದಾರೆ. ಅದರಲ್ಲೂ ಕೂಡ ದರ್ಶನ್ ಅವರ ಫಾರ್ಮ್ ಹೌಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಫೋಟೋಗಳನ್ನ ಮತ್ತೆ ಮತ್ತೆ ಶೇರ್ ಮಾಡ್ತಾನೆ ಇದ್ದಾರೆ. ಇದರಿಂದ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರಾ ಅನ್ನೋ ಅಂದಾಜಲ್ಲಿದ್ದಾರೆ ಅಭಿಮಾನಿಗಳು. ನಾನು ದರ್ಶನ್ ಜೊತೆಗೇನೆ ಇದ್ದೀನಿ, ಅವ್ರ ಜೊತೆನೇ ಇದ್ದೀನಿ, ಸಮಯವನ್ನ ಕಳಿತೀನಿ ಅನ್ನೋ ಮೆಸೇಜ್ ಕೊಡೋದಕ್ಕೋ ಗೊತ್ತಿಲ್ಲ, ಫಾರ್ಮ್ ಹೌಸ್ನ ಫೋಟೋಗಳನ್ನ ಮತ್ತೆ ಮತ್ತೆ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಲೇಟ್ ಆಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದಂಥ ಒಂದಷ್ಟು ಫೋಟೋಗಳನ್ನ ಕೂಡ ವಿಜಯಲಕ್ಷ್ಮಿ ಶೇರ್ ಮಾಡ್ಕೊಂಡಿದ್ದಾರೆ. ಇಬ್ರ ನಡುವೆ ಮತ್ತೆ ಸೋಷಿಯಲ್ media ವಾರ್ ನಡೀತಾ ಇದೆಯಾ, ಪೋಸ್ಟ್ಗಳ ವಾರ್ ನಡೀತಾ ಇದೆಯಾ, ತಾನು ತಾನು ಅಂತ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಹೊಡೆದಾಡ್ಕೊಳ್ತಿದ್ದಾರಾ ಅನ್ನೋದು ಸದ್ಯಕ್ಕೆ ಒಂದಷ್ಟು ಅಭಿಮಾನಿಗಳ ತಲೆಯಲ್ಲಿ ಓಡಾಡ್ತಾ ಇರುವಂತಹ ಪ್ರಶ್ನೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.